ಭರತ್ಪುರ್ ಎಂಬ ಹೆಸರಿನ ಊರಿತ್ತು. ಈ ಊರು ಒಂದಾನೊಂದು ಕಾಲದಲ್ಲಿ ತುಂಬಾ ಸುಂದರವಾಗಿತ್ತು. ಒಂದು ದಿನ ಆ ಊರಿಗೆ ಬರಗಾಲ ಬಂತು. ಆಗ ಊರಿನ ಜನರಿಗೆ ತುಂಬಾ ಕಷ್ಟ ಆಯಿತು. ನೀರು ಇಲ್ಲದ ಕಾರಣ ಪ್ರಾಣಿ ಪಕ್ಷಿಗಳು ಸಾಯ್ತಾ ಇದ್ವು. ಆ ಊರಲ್ಲಿ ತುಂಟ ರೋಹನ್ ತನ್ನಲ್ಲಿರೋ ಕುರಿ ಆಡುಗಳನ್ನು ನೀರು ಕುಡಿಸೋಕೆ ನದಿ ಹತ್ರ ಕರ್ಕೊಂಡು ಬಂದ. ಅವನು ತನ್ನ ಆಟದಲ್ಲಿ ಮಗ್ನನಾಗಿದ್ದ. ನದಿಯ ಒಂದು ದಡದಿಂದ ರಮಾಬಾಯಿ ಬರ್ತಾ ಇದ್ಲು. ಅವಳ ತಲೆ ಮೇಲೆ ಒಂದು ನೀರಿನ ಮಡಿಕೆ ಇತ್ತು. ರೋಹನ್ ತನ್ನ ಗುಲಾಲಿಂದ ಆ ಮಡಿಕೆನ ಹೊಡೆದು ಬಿಟ್ಟ. ಆಗ ರೋಹನ್ ಅಲ್ಲಿಂದ ಓಡಿ ಹೋಗ್ಬಿಡ್ತಾನೆ. ಆಗ ರಮಾಬಾಯಿಗೆ ಕೋಪ ಬಂದು ರೋಹನ್ ಮನೆಗೆ ಬರ್ತಾಳೆ. ಅಯ್ಯೋ, ನಿನ್ನ ಮಗನಿಗೆ ಬುದ್ಧಿ ಹೇಳೋಕೆ ಆಗಲ್ವೇ? ಇವನು ನಮ್ಮನ್ನು ನೆಮ್ಮದಿಯಾಗಿ ಇರೋಕೆ ಬಿಡ್ತಾ ಇಲ್ಲ. ನಮಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾನೆ. ಏನಾಯಿತು ಏನಾಯಿತು? ಅವನು ಗುಲೇಲಿಂದ ನನ್ನ ಮಡಿಕೆನ ಹೊಡೆದ. ನಿಲ್ಲಿ, ಅವನ ಮನೆ ಅವನು ಮನೆಗೆ ಬರಲಿ, ಈಗಲೇ ಅವನ ತರಾಟೆಗೆ ತಗೋತೀನಿ. ರೋಹನ್ ಮನೆಗೆ ಬಂದ ತಕ್ಷಣ ಅವನ ಅಮ್ಮ ಅವನಿಗೆ ಬೈಯೋಕೆ ಶುರು ಮಾಡಿದ್ಲು. ರೋಹನ್, ನಾವು ಜೀವನ ಮಾಡಬೇಕೋ ಬೇಡವೋ? ನಾನು ನಿನಗೆ ಎಷ್ಟೊಂದು ಸರಿ ಹೇಳಿದ್ದೀನಿ, ಜನರಿಗೆಲ್ಲ ತೊಂದರೆ ಮಾಡಬಾರದು ಅಂತ. ನಿನಗೆ ಅರ್ಥನೇ ಆಗಲ್ವಾ? ಅಜ್ಜಿ, ಅಮ್ಮ ಮತ್ತೆ ಮಗನ ಮಧ್ಯದಲ್ಲಿ ಬಂದು ರೋಹನ್ಗೆ ಅವನ ಅಮ್ಮನಿಂದ ಬೀಳೋ ಒದೆಗಳಿಂದ ತಪ್ಪಿಸುತ್ತಾಳೆ. ಅಯ್ಯೋ ಸುಮ್ಮನಿರು, ಅವನ ಪ್ರಾಣ ಏನು ತೆಗಿಬೇಕು ಅಂತಿದೀಯಾ? ಅವನ ತುಂಟುತನ ಈ ವಯಸ್ಸಲ್ಲಿ ಮಾಡದೆ ಇನ್ಯಾವಾಗ ಮಾಡಬೇಕು? ಅವನು ಈ ನಿಮ್ಮ ಪ್ರೀತಿಯಿಂದನೇ ಎಲ್ಲ ಹಾಳಾಗಿ ಹೋಗಿದ್ದಾನೆ. ಹೌದು ಹೌದು, ಪ್ರೀತಿ ಕೊಟ್ಟರೆ ಏನು ಹಾಳಾಗ್ತಾರಾ? ನೀನು ನಿನ್ನ ಕೆಲಸ ನೋಡ್ಕೊ. ಊರಲ್ಲಿ ನೀರಿನ ಸಮಸ್ಯೆ ಇದೆ, ಅದಕ್ಕೆ ಎಲ್ಲರಿಗೂ ತುಂಬಾ ಕಷ್ಟ ಆಗ್ತಿದೆ. ನೀನು ಹೀಗೆ ಮಾಡಿದರೆ ಜನರಿಗೆ ಇನ್ನೂ ಕಷ್ಟ ಆಗುತ್ತೆ, ಹೌದೋ ಅಲ್ವೋ? ಹೌದು ಅಜ್ಜಿ. ಆದರೆ ಅಜ್ಜಿ, ಊರಲ್ಲಿ ನೀರಿನ ಸಮಸ್ಯೆ ಯಾಕಿದೆ? ಜನರಿಂದಾಗಿ ಜನರು ನೀರಿನ ಉಪಯೋಗ ಸರಿಯಾಗಿ ಮಾಡಲಿಲ್ಲ. ಊರಿನ ಕಸ ಎಲ್ಲ ತಗೊಂಡು ಹೋಗಿ ನದಿಗೆ ಹಾಕ್ತಾ ಇದ್ರು. ಮರ ಕಡಿದಿದ್ದಕ್ಕೆ ಮಳೆ ಬರಲಿಲ್ಲ, ಅದಕ್ಕೆ ಈ ಸ್ಥಿತಿ ಇರೋದು. ಒಂದು ಕಾಲ ಇತ್ತು, ಆಗ ನಮ್ಮೂರಲ್ಲಿ ಸುಂದರವಾಗಿರೋ ಬೆಳ್ಳಿ ನದಿ ಹರಿತಾ ಇತ್ತು. ಬೆಳ್ಳಿಯ ನದಿನ?
ಹೌದು, ಬೆಳ್ಳಿ ನದಿ. ಹೌದು, ಬೆಳ್ಳಿ ನದಿ. ಭರತ್ಪುರದಲ್ಲಿರೋ ನದಿ ತುಂಬಾ ಕ್ಲೀನಾಗಿತ್ತು. ಹೇಗೆ ಅಂದರೆ ಅದು ನೋಡೋದಕ್ಕೆ ಬೆಳ್ಳಿ ನದಿ ಥರ ಕಾಣಿಸ್ತಿತ್ತು. ಅದರಲ್ಲಿ ಬೆಳ್ಳಿ ಕಲ್ಲುಗಳು ಕೂಡ ಇದ್ವು. ಅಯ್ಯೋ ನೋಡಿ, ಇಲ್ಲಿ ನನಗೆ ಬೆಳ್ಳಿಯ ಕಲ್ಲುಗಳು ಸಿಕ್ಕಿದೆ. ಅರೇ ವಾ, ನಿಮಗಂತೂ ದೊಡ್ಡ ಕಲ್ಲುಗಳೇ ಸಿಕ್ಕಿದೆ. ನಾನೀಗ ದೊಡ್ಡ ಮನೆ ಕಟ್ಟಿಸ್ತೀನಿ, ಇರು ನಾನು ಹುಡುಕ್ತೀನಿ. ಭರತ್ಪುರದಲ್ಲಿರೋ ಜನರು ನದಿ ದಡದಲ್ಲಿ ಸಿಗ್ತಿರೋ ಬೆಳ್ಳಿ ಕಲ್ಲುಗಳನ್ನು ಮಾರ್ತಾ ಇದ್ರು. ಇದರಿಂದ ಅಲ್ಲಿರೋ ಜನರು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ರು. ಮತ್ತು ಈಗ ನದಿ ಹಾಳಾಗಿದ್ದಕ್ಕೆ ಈಗ ನದಿಯ ಬೆಳ್ಳಿ ಕಲ್ಲುಗಳು ಕೂಡ ಮಾಯವಾಗಿದೆ. ಗೊತ್ತಿಲ್ಲ ಮೊದಲಿನ ಥರ ನಮ್ಮ ಊರಿನ ಪರಿಸ್ಥಿತಿ ಯಾವಾಗ ಆಗುತ್ತೋ ಏನೋ. ಹೋಗಲಿ ಬಿಡು, ಹೋಗಿ ಊಟ ಮಾಡು, ಈಗ ತುಂಬಾ ಲೇಟಾಗಿದೆ. ಸ್ವಲ್ಪ ದಿನಗಳ ನಂತರ ತೊಂದರೆ ಜಾಸ್ತಿ ಆಯಿತು. ನದಿಯಲ್ಲಿರೋ ನೀರು ಒಣಗಿ ಹೋಯಿತು. ಪ್ರಾಣಿಗಳು ಸಾಯೋದಕ್ಕೆ ಶುರುವಾಯಿತು. ರೋಹನನ ಪ್ರೀತಿಯ ಆಡು ನೀರಿನ ಸಮಸ್ಯೆಯಿಂದ ಸತ್ತು ಹೋಯಿತು. ತನ್ನ ಪ್ರೀತಿಯ ಆಡು ಸತ್ತಿದ್ದಕ್ಕೆ ರೋಹನ್ಗೆ ತುಂಬಾ ದುಃಖ ಆಗಿತ್ತು. ಆಗ ರೋಹನ್ ತನ್ನ ಆಡಿಗೆ ನೀರು ಕುಡಿಸಬೇಕು ಅಂದರೆ ದೂರದಲ್ಲಿರೋ ಕಾಡಿಗೆ ಹೋಗಿ ನೀರನ್ನು ಕುಡಿಸಬೇಕಾಗಿತ್ತು. ರೋಹನ್ ತನ್ನ ಚಿಕ್ಕ ಆಡು ಜೊತೆಗೆ ಆಟ ಆಡ್ತಾ ಇದ್ದ. ಆಡಿನ ಹೆಸರು ಶೀಲು ಅಂತ ಇಟ್ಟಿದ್ದ. ಅದರ ಜೊತೆ ಆಟ ಆಡ್ತಾ ರೋಹನ್ ಹೇಳ್ತಾನೆ, ದುಃಖ ಪಡಬೇಡ ಶೀಲು, ನಿಮ್ಮ ತಾಯಿನಂತೂ ಕಾಪಾಡೋಕ್ಕೆ ಆಗಲಿಲ್ಲ ನನ್ನ ಕೈಯಲ್ಲಿ, ಆದರೆ ನಿನಗಂತೂ ಏನೂ ಆಗೋಕ್ಕೆ ಬಿಡೋ ಅಲ್ಲ. ರೋಹನ್ ಆಡಿಗೆ ನೀರು ಕುಡಿಸಬೇಕು ಅಂತ ಶೀಲುನ ತನ್ನ ಕೈಯಿಂದ ಕೆಳಗಡೆ ಇಳಿಸುತ್ತಾನೆ. ಶೀಲು, ಶೀಲು, ಅಯ್ಯೋ ಎಲ್ಲಿಗೆ ಹೋಗ್ತಾ ಇದ್ದೀಯಾ? ಶೀಲುನ ಹುಡುಕ್ತಾ ರೋಹನ್ ಕಾಡಿನೊಳಗಡೆ ಹೋಗ್ತಾನೆ. ಆ ಕಾಡಿನೊಳಗಡೆ ಹೋಗ್ತಿದ್ದಂಗೆ ರೋಹನ್ಗೆ ಒಬ್ಬ ವಯಸ್ಸಾದ ಮುದುಕ ಕಾಣಿಸಿಕೊಳ್ತಾನೆ. ಅಯ್ಯೋ, ಈ ವಯಸ್ಸಾದ ತಾತ, ಶೀಲು, ಶೀಲು. ರೋಹನ್ ಶೀಲುನ ಸುತ್ತಮುತ್ತ ಹುಡುಕ್ತಾ ಇರ್ತಾನೆ. ಆ ವಯಸ್ಸಾದ ಮುದುಕ ರೋಹನ್ ಹತ್ರ ಮಾತಾಡೋಕ್ಕೆ ಶುರು ಮಾಡ್ತಾನೆ. ನೀರು, ನೀರು, ಇವರಿಗೆ ನೀರು ಬೇಕು, ನಾನು ನೀರು ಕೊಡ್ತೀನಿ. ಇಲ್ಲ ಇಲ್ಲ, ನನ್ನ ಹತ್ರ ಇಷ್ಟೇ ನೀರು ಇರೋದು, ನಾನು ಇವರಿಗೆ ನೀರು ಕೊಟ್ಟು ಬಿಟ್ಟರೆ ವಾಪಸ್ ಬರಬೇಕಾದ್ರೆ ನಾನು ಏನಂತ ಮಾಡಲಿ? ಬಾಯಾರಿಕೆ ಆದರೆ? ಇಲ್ಲ ಇಲ್ಲ, ನಾನು ನೀರು ಕೊಡಲ್ಲ. ಆದರೆ ಅಜ್ಜಿ ಹೇಳಿದ್ದಾರೆ, ಬಾಯಾರಿಕೆ ಆದವರಿಗೆ ನೀರು ಕೊಟ್ಟರೆ ಪುಣ್ಯದ ಕೆಲಸ ಅಂತ, ನಾನು ನೀರು ಕೊಟ್ಟು ಬಿಡ್ತೀನಿ. ರೋಹನ್ ಆ ವಯಸ್ಸಾದ ಮುದುಕನಿಗೆ ನೀರು ಕುಡಿಸಿದಾಗ ಅವನು ಇನ್ನೂ ಶಕ್ತಿಶಾಲಿಯಾಗಿ ನಿಂತುಕೊಳ್ತಾನೆ.
ಧನ್ಯವಾದ, ನೀನು ನನಗೆ ನೀರು ಕುಡಿಯೋಕೆ ಕೊಟ್ಟೆ. ನೀನು ಶೀಲುನ ಹುಡುಕುತ್ತಿದ್ದೆ ತಾನೇ? ನೀನು ಮುಂದೆ ಹೋಗು, ಅವಳು ಸಿಗ್ತಾಳೆ. ಆಮೇಲೆ ಆ ವಯಸ್ಸಾದ ಮುದುಕ ಅಲ್ಲಿಂದ ಮಾಯವಾಗಿ ಬಿಡ್ತಾನೆ. ಈ ತಾತ ಕೂಡ ಹೊರಟು ಹೋದರು. ನಾನೀಗ ಮುಂದೆ ಹೋಗಬೇಕು. ರೋಹನ್ ಹಾಗೆ ಮುಂದೆ ಹೋಗ್ತಾ ಇರ್ತಾನೆ. ಅಲ್ಲಿ ನೋಡ್ತಾನೆ, ಅಲ್ಲಿ ಒಂದು ಸೇತುವೆ ಇತ್ತು. ಅದು ತುಂಬ ಹಳೆಯದಾದ ಸೇತುವೆ ಆಗಿತ್ತು. ಈ ಸೇತುವೆ ದಾಟ್ಕೊಂಡು ನಾನು ಆ ಕಡೆ ಹೋಗಬೇಕಾ? ಇಲ್ಲ ಇಲ್ಲ, ಸೇತುವೆ ತುಂಬ ಹಳೇದು ಅನಿಸುತ್ತೆ. ಕೆಲವು ಹೆಜ್ಜೆ ಮುಂದೆ ಇಟ್ಟಿದ ತಕ್ಷಣ ಇದು ಮುರಿದು ಹೋಗಬಹುದು. ಒಂದು ವೇಳೆ ಏನಾದರೂ ಶೀಲು ಆ ಕಡೆ ಹೋಗಿದ್ರೆ? ನಾನು ಹೋಗಲೇಬೇಕು, ನಾನು ಹೋಗಲೇಬೇಕು. ರೋಹನ್ ಮುಂದೆ ಹೋದ. ತುಂಬಾ ಧೈರ್ಯವಾಗಿ ಆ ಸೇತುವೆಯನ್ನು ದಾಟಿದ. ಆಗ ಅವನ ಕಣ್ಣಿಗೆ ಒಂದು ನದಿ ಕಾಣಿಸ್ತು. ನದಿ ತುಂಬಾ ಕ್ಲೀನಾಗಿತ್ತು ಮತ್ತು ಅದರಲ್ಲಿರೋ ಕಲ್ಲುಗಳು ಹೊಳಿತಾ ಇದ್ವು. ರೋಹನ್ ಮುಂದೆ ಬಂದಾಗ ಅವನ ಮುಂದೆ ಇರೋ ದೃಶ್ಯನ ನೋಡಿ ತುಂಬಾ ಆಶ್ಚರ್ಯ ಆದ. ಅವನ ಎದುರುಗಡೆ ಒಂದು ದೊಡ್ಡದಾಗಿ ಇರೋ ಹಾವು ನಾಲಿಗೆ ಅಲ್ಲಾಡಿಸುತ್ತಾ ಅವನ ಮುಂದೆ ನಿಂತಿತ್ತು. ಬಾ ರೋಹನ್ ಬಾ, ನಾನು ನಿನಗೋಸ್ಕರನೇ ಕಾಯ್ತಾ ಇದ್ದೆ. ನಿನ್ನ ನೀನು ಯಾರು? ನಾನು ಒಬ್ಬ ನಾಗ, ಈ ನದಿಯನ್ನು ನೋಡಿಕೊಳ್ಳುವನವನು. ಇದೆಲ್ಲ ನ ಏನು? ನನಗೆ ಇದೆಲ್ಲ ಜಾದು ಅಂತ ಅನ್ನಿಸ್ತಾ ಇದೆ. ಈ ಜಾಗ ಜಾದುವಿನ ಹಿಂದೆ ನಿಮ್ಮ ಊರಿನಲ್ಲಿ ನೀರಿಗೆ ಅಭಾವ ಇದೆಯಲ್ಲ, ನೀರಿನ ಅಭಾವವನ್ನು ತೀರಿಸೋದಕ್ಕೆ ದೇವರು ನಿನ್ನ ಆಯ್ಕೆ ಮಾಡಿದ್ದಾರೆ. ಆದರೆ ನನಗೆ ನನ್ನ ಶೀಲು ಬೇಕು. ಶೀಲು ಸಿಗ್ತಾಳೆ. ಅದಕ್ಕೂ ಮುಂಚೆ ನೀನು ನನ್ನ ಮೂರು ಒಗಟುಗಳಿಗೆ ಉತ್ತರ ಕೊಡಬೇಕು. ಮೊದಲನೇ ಒಗಟು, ಹಗಲು ರಾತ್ರಿಯಾಗುತ್ತೆ, ಎಲ್ಲರ ಜೀವನ ಚೆನ್ನಾಗಿ ಮಾಡುತ್ತೆ. ಇದು ಕಲ್ಲನ್ನು ಕೂಡ ಕತ್ತರಿಸುತ್ತೆ, ಎಲ್ಲದನ್ನು ಹಿಂದೆ ಬಿಟ್ಟು ಬರುತ್ತೆ, ಸಮುದ್ರ ಸೇರೋದಕ್ಕೆ ಓಡುತ್ತೆ. ಹೇಳು, ಇದಕ್ಕೆ ಏನಂತ ಕರೀತಾರೆ? ರೋಹನ್ ಯೋಚನೆ ಮಾಡೋಕೆ ಶುರು ಮಾಡಿದ. ಸ್ವಲ್ಪ ಹೊತ್ತು ಆದಮೇಲೆ ರೋಹನ್ ಹೇಳ್ತಾನೆ, ನದಿ. ಇದರ ಉತ್ತರ ಒಂದು ನದಿ. ಸರಿಯಾದ ಉತ್ತರ. ಸರಿ, ಈಗ ಎರಡನೇ ಒಗಟನ್ನು ಬಿಡಿಸು. ಸೂರ್ಯನ ಕಿರಣಗಳು ಇದರ ಮೇಲೆ ಬಿದ್ದರೆ ನಕ್ಷತ್ರಗಳ ಥರ ಹೊಳೆಯುತ್ತೆ. ಇದಕ್ಕೆ ಚಿನ್ನಕ್ಕಿಂತ ಬೆಲೆ ಜಾಸ್ತಿನೇ. ಇದು ಬಿಳಿಯಾಗಿದೆ, ಶುದ್ಧವಾಗಿದೆ. ಹೇಳು, ಹೇಳು ಯಾವುದು? ಹೇಳು. ಈ ಒಗಟು ತುಂಬಾ ಕಷ್ಟಕರವಾಗಿತ್ತು. ಅವನು ಯೋಚನೆ ಮಾಡ್ತಿರುವಾಗ ಅವನ ದೃಷ್ಟಿ ನದಿ ಮೇಲೆ ಹೋಗುತ್ತೆ. ಬಿಳಿಯಾಗಿದೆ, ಆದರೆ ಹಾಳೆ ಅಲ್ಲ. ಆಹಾ, ಬೆಳ್ಳಿ. ವಾಹಾ, ನೀನಂತೂ ಬುದ್ಧಿವಂತ ಅಂತ ಗೊತ್ತಾಯಿತು. ಆದರೆ ಇನ್ನೂ ಕೂಡ ನೀನು ಒಂದು ಒಗಟನ್ನು ಬಿಡಿಸಬೇಕಾಗುತ್ತೆ. ಹೇಳು ಹೇಳು, ನಾನು ಯಾರು? ಹರಿಯೋದನ್ನು ನೋಡಿದರೆ ನಿನಗೆ ಖುಷಿಯಾಗುತ್ತೆ. ನಕ್ಷತ್ರಗಳು ಆಕಾಶದಲ್ಲೆಲ್ಲ ನೀರಲ್ಲೇ ಕಾಣಿಸುತ್ತೆ, ಯಾರಿಗೂ ಕೂಡ ಗೊತ್ತಾಗಲ್ಲ. ಕಲ್ಲು ಕೂಡ ಬೆಲೆ ಬಂತು. ಇದನ್ನು ನೀನು ನಿರಾಕರಣೆ ಮಾಡೋದಿಲ್ಲ. ಊರಿನವರಿಗಂತೂ ನೀನು ಮಾಡ್ತಿದ್ದೀಯಾ ದೊಡ್ಡ ಉಪಕಾರ. ಕಂಡುಹಿಡಿ ರೋಹನ್. ಯೋಚನೆ ಮಾಡೋಕೆ ಶುರು ಮಾಡ್ತಾನೆ. ಈ ಒಗಟು ರೋಹನ್ಗೆ ತುಂಬಾ ಕಷ್ಟ ಆಗಿತ್ತು. ಆಗ ರೋಹನ್ ತುಂಬಾ ಯೋಚನೆ ಮಾಡ್ತಾ ಉತ್ತರ ಹೇಳ್ತಾನೆ, ಊರಿಗೆ ಉಪಕಾರ, ಬೆಳ್ಳಿಯ ನದಿ. ವಾ ಪುಟ, ನನಗೆ ತುಂಬ ಖುಷಿಯಾಯಿತು. ನೀನು ಮೂರು ಒಗಟುಗಳನ್ನು ಬಿಡಿಸಿಬಿಟ್ಟೆ, ಸರಿಯಾದ ಉತ್ತರ ಕೊಟ್ಟೆ, ಜೊತೆಗೆ ಮೂರು ಪರೀಕ್ಷೆಗಳನ್ನು ಪಾರು ಮಾಡಿದೆ. ವಯಸ್ಸಾದ ಮುದುಕಂಗೆ ನೀರು ನೀರು ಕೊಟ್ಟಾಗ ನಿನ್ನ ಹೃದಯವಂತಿಕೆ ನನಗೆ ಗೊತ್ತಾಯಿತು. ನೀನು ತುಂಬ ಒಳ್ಳೆಯವನು, ಒಳ್ಳೆಯವರ ಬಗ್ಗೆ ದಯೆ ತೋರಿಸಿದೆ. ನೀನು ಆ ಸೇತುವೆ ದಾಟಿ ಬಂದು ನಿನ್ನ ಧೈರ್ಯ ತೋರಿಸಿದೆ. ಆದ್ದರಿಂದ ನಾನು ನೀನು ಬಹದ್ದೂರ್ ಅಂತ ಸಾಬೀತಾಯಿತು. ನನ್ನ ಮೂರು ಒಗಟುಗಳನ್ನು ನೀನು ಬಿಡಿಸಿಬಿಟ್ಟೆ, ಬುದ್ಧಿವಂತ ಅಂತ ಸಾಬೀತುಪಡಿಸಿಬಿಟ್ಟೆ. ನಿನಗೆ ಖಂಡಿತವಾಗ್ಲೂ ಬಹುಮಾನ ಕೊಡಲೇಬೇಕು. ನೀನು ಗೆದ್ದು ಬಿಟ್ಟೆ ಗೆಳೆಯ. ನಿನಗೆ ನಿನ್ನ ಶೀಲು ಸಿಕ್ಕೇ ಸಿಗ್ತಾಳೆ. ಸ್ವಲ್ಪ ನಿನ್ನ ಬಲಗಡೆ ತಿರುಗಿ ನೋಡು. ರೋಹನನ ಬಲಗಡೆ ಶೀಲು ನಿಂತ್ಕೊಂಡಿದ್ದ. ರೋಹನ್ ಅದನ್ನು ಎತ್ಕೊಳ್ತಾನೆ. ಎಲ್ಲಿ ಹೋಗಿದ್ದೆ ನೀನು? ನಾನೇ ಇವಳನ್ನು ಇಲ್ಲಿಗೆ ಬರೋದಕ್ಕೆ ಹೇಳಿದ್ದು. ಆದರೆ ಯಾಕೆ? ಯಾಕಂದರೆ ನಿನಗೆ ಈ ಬೆಳ್ಳಿಯ ನದಿಯ ನೀರನ್ನು ಕೊಡಬೇಕಾಗಿತ್ತು. ಇದನ್ನು ತಗೊಂಡು ಹೋಗು. ನಿನ್ನ ಊರಿನವರಿಗೆ ಇದರ ಅವಶ್ಯಕತೆ ತುಂಬ ಇದೆ. ಇದನ್ನು ನೀರಿನ ಬಾಟಲಿಯಲ್ಲಿ ತುಂಬಿಸಿಕೊ. ಇದನ್ನು ತಗೊಂಡು ಹೋಗಿ ನಿಮ್ಮ ನದಿಯಲ್ಲಿ ಹಾಕಿ ನಿಮ್ಮ ಊರಿನ ಸಮಸ್ಯೆ ಎಲ್ಲ ಮುಗಿದು ಹೋಗುತ್ತೆ. ಆದರೆ ಒಂದು ಮಾತು ನೆನಪಿರಲಿ, ನಿಮ್ಮ ಊರಿನ ನದಿನ ತುಂಬ ಜೋಪಾನವಾಗಿ ನೋಡಿಕೊಳ್ಳಿ. ಊರಿನ ಮರಗಳನ್ನು ಕಡಿಬೇಡಿ, ಊರನ್ನು ಹಸಿರಾಗಿ ಮಾಡಿ. ಹೋಗು, ಈ ಬಾಟಲ್ನ ನೀರು ತಗೊಂಡು ಹೋಗಿ ನಿಮ್ಮ ಊರಿನ ನದಿ ಒಳಗಡೆ ಹಾಕ್ಬಿಡು. ಊರಿನ ಸಂತೋಷ ಎಲ್ಲ ವಾಪಸ್ ಬಂದ್ಬಿಡುತ್ತೆ. ಹೋಗು, ಖುಷಿಯಾಗಿರು. ರೋಹನ್ ತನ್ನ ಬಾಟಲಲ್ಲಿ ಬೆಳ್ಳಿ ನದಿ ನೀರನ್ನು ತುಂಬಿಸಿಕೊಳ್ತಾನೆ. ಹಾವಿಗೆ ನಮಸ್ಕಾರ ಮಾಡ್ತಾನೆ. ನಿನಗೆ ಹಿಂದೆ ಒಂದು ದಾರಿ ಕಾಣಿಸ್ತಾ ಇದೆಯಲ್ಲ, ಅದರಿಂದ ನೀನು ವಾಪಸ್ಸು ಹೋಗು. ರೋಹನ್ ಕಾಡು ಒಳಗಡೆ ಹೋಗ್ತಾನೆ. ಅಲ್ಲಿಂದ ನೇರವಾಗಿ ಶೀಲು ಕಳೆದು ಹೋಗಿರೋ ಜಾಗಕ್ಕೆ ಬರ್ತಾನೆ. ರೋಹನ್ ಊರಲ್ಲಿರೋ ನದಿ ಹತ್ರ ಹೋಗ್ತಾನೆ. ನಾಗದೇವರು ಹೇಳಿದ್ರು, ಈ ಬಾಟಲ್ನ ನೀರಿನ ನದಿಗೆ ಹಾಕು ಅಂತ.
ರೋಹನ್ ಬಾಟಲಲ್ಲಿರೋ ನೀರನ್ನು ನೆಲದ ಮೇಲೆ ಹಾಕ್ತಾನೆ. ಇದ್ದಕ್ಕಿದ್ದಂತೆ ಭೂಮಿಯಿಂದ ಕಾರಂಜಿ ಬರೋಕ್ಕೆ ಶುರುವಾಗುತ್ತೆ. ಆಗ ನದಿ ತುಂಬಾ ಕ್ಲೀನಾಗಿ ಜೋರಾಗಿ ಹರಿಯೋಕ್ಕೆ ಶುರುವಾಗುತ್ತೆ. ಆಗ ರೋಹನ್ಗೆ ತುಂಬಾ ಖುಷಿಯಾಗುತ್ತೆ. ವಾವ್, ಇಷ್ಟೊಂದೆಲ್ಲ ನೀರು, ಇದೆಲ್ಲ ಎಂಥ ಜಾದು, ನನಗೆ ನಂಬೋಕೆ ಆಗ್ತಾ ಇಲ್ಲ. ನಾನು ಈ ವಿಷಯನ ಊರಿನವ್ರಿಗೆಲ್ಲ ಹೋಗಿ ಹೇಳಬೇಕು. ರೋಹನ್ ಊರಿನ ಜನರಿಗೆ ಈ ಜಾದುವಿನ ಬಗ್ಗೆ ಹೇಳ್ತಾನೆ. ಊರಿನ ಜನರೆಲ್ಲ ನದಿ ಹತ್ರ ಬಂದು ಸೇರ್ತಾರೆ. ಬೆಳ್ಳಿಯ ನೀರು ಹರಿತಾ ಇರೋದನ್ನು ನೋಡಿ ಎಲ್ಲರಿಗೂ ಖುಷಿಯಾಗುತ್ತೆ. ಏನೋ ರೋಹನ್, ನೀನಂತೂ ಅದ್ಭುತನೇ ಮಾಡಿದೆ. ಅಕ್ಕ, ಅದ್ಭುತ ಅಲ್ಲ, ರೋಹನ್ ಊರಿನವರಿಗೆಲ್ಲ ಕಮಾಲ್ ಮಾಡಿಬಿಟ್ಟ, ಕಮಾಲ್ ಮಾಡಿಬಿಟ್ಟ. ರಾಮದಾಸ್, ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ. ಊರಲ್ಲಿ ಇದ್ದಿದ್ದ ಸಂತೋಷ ಎಲ್ಲ ಹೋಗ್ಬಿಟ್ಟಿತ್ತು. ಈಗ ಅದೆಲ್ಲ ಖಂಡಿತವಾಗ್ಲೂ ವಾಪಸ್ ಬಂದೇ ಬರುತ್ತೆ. ಹೇಮಾ, ನಾನು ರೋಹನ್ ಸಲುವಾಗಿ ಏನು ಏನೆಲ್ಲ ಹೇಳಿಲ್ಲ. ಮತ್ತು ರೋಹನ್ ಈ ವಿಷಯವಾಗಿ ನಮ್ಮೂರಿಗೆ ಎಷ್ಟೊಂದು ಒಳ್ಳೇದು ಮಾಡಿದ. ನಾವೆಲ್ಲ ನಿನಗೆ ಎಷ್ಟೊಂದು ಕೆಟ್ಟದ್ದು ಮಾತಾಡ್ತಿದ್ವಿ. ಅದಕ್ಕೆ ನನ್ನನ್ನು ಕ್ಷಮಿಸ್ಬಿಡು. ಅಯ್ಯೋ ರಮಾ, ಯಾಕೆ ಹೀಗೆಲ್ಲ ಹೇಳ್ತೀರಾ? ಅವನು ಮಾಡಿರೋ ತಪ್ಪುಗಳಿಗೆ ಅವನಿಗೆ ಶಿಕ್ಷೆ ಸಿಗಲೇಬೇಕಾಗಿತ್ತು. ಮತ್ತು ಹಾಂ, ಆ ನಾಗದೇವರು ನಮಗೆ ಏನು ಹೇಳಿದ್ದಾರೋ ನಾವು ಅದನ್ನು ಪಾಲಿಸಲೇಬೇಕು. ಹಾಂ, ಇವತ್ತಿಂದ ಈ ನದಿನ ನಾವು ತುಂಬ ಚೆನ್ನಾಗಿ ನೋಡ್ಕೊಳ್ಳೋಣ. ಇದಕ್ಕೆ ಯಾವತ್ತೂ ಮಾಲಿನ್ಯ ಮಾಡಬಾರ್ದು. ಮತ್ತು ಊರು ಪೂರ್ತಿ ಸಸಿಗಳನ್ನು ನೆಡೋಣ. ಮತ್ತು ಈಗ ದೊಡ್ಡದಾಗಿರುವ ಮರಗಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳೋಣ. ರೋಹನ್ ತುಂಬ ತರಲೆ ಮಾಡಿದ್ದಾನೆ, ತುಂಬ ನೋವು ಕೂಡ ಮಾಡಿದ್ದಾನೆ. ಆದರೆ ಅವನ ಕಾರಣದಿಂದಾಗಿ ಇವತ್ತು ನಮ್ಮ ತಪ್ಪು ನಮಗೆಲ್ಲ ಅರಿವಾಗಿದೆ.